ಅವ್ರಿಗೂ ಸಹ HANUMAN ವ್ಯಾಯಾಮ ಶಾಲೆ ವತಿಯಿಂದ ಸ್ವಾಗತ ಸುಸ್ವಾಗತ. ಮತ್ತು ವಿ ಆದಿನಾರಾಯಣ್ ಸಮಾಜ ಸೇವಕರು ಮುಳಬಾಗಿಲು ಆಗಮಿಸುತ್ತಿದ್ದಾರೆ. HANUMAN ವ್ಯಾಯಾಮ ಶಾಲೆ ವತಿಯಿಂದ ಸ್ವಾಗತ ಸುಸ್ವಾಗತ, ಉತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ HANUMAN ವ್ಯಾಯಾಮ ಶಾಲೆ ವತಿಯಿಂದ. ವಿ ಆದಿನಾರಾಯಣ್ ಸಮಾಜ ಸೇವಕರು ಮುಳಬಾಗಿಲು ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಕೆಬಿ ಕುಮಾರಣ್ಣ ಬರ್ತಾ ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಆದಿನಾರಾಯಣ್ ಅಣ್ಣವರು ಮತ್ತು ಸುಹಾಸ್ ಶೆಟ್ಟಿ ಅಣ್ಣವರು ಮತ್ತು ಗುರುಗಳು ಎಂ ಕೃಷ್ಣಪ್ಪನವರು ನಡೆಸ್ಕೊಡ್ಬೇಕು. HANUMAN ವ್ಯಾಯಾಮ ಶಾಲೆಯ ಗುರುಗಳಿಗೆ ಆದಿನಾರಾಯಣ್ ಸರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ.
ಹಲೋ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯ ಗುರುಗಳಾದಂತಹ ಶ್ರೀಮಾನ್ ಎಂ ಕೃಷ್ಣಪ್ಪ
ಸಮಾಜ ಸೇವಕರು ಆದಿನಾರಾಯಣ ಅವರಿಗೆ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದೆ ಮತ್ತು ಸುಭಾಷ್ ಶೆಟ್ಟಿ ಸಮಾಜ ಸೇವಕರು ಅವ್ರಿಗೂ ಸಹ ಗರಡಿ ಶಂಕರ್ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ಜಮನಹಳ್ಳಿ ಕೃಷ್ಣಣ್ಣ ಅವರು ಅವ್ರಿಗೂ ಸಹ ಗರಡಿ ಶಂಕರ್ ಅವರಿಂದ ಸನ್ಮಾನ. ಅರ್ಜುನ ಬಾಪ. ಜಮನಹಳ್ಳಿ ಕೃಷ್ಣಣ್ಣ ಅವರಿಗೆ ಪೈಲ್ಮಾನ್ ಅರ್ಜುನ್.
ಈ ದಿನ ರಾತ್ರಿ 8 ಗಂಟೆಗೆ, ಸಾರಿ 10 ಗಂಟೆಗೆ ವಿಶ್ವಮಾತೆ ಶ್ರೀ ದ್ರೌಪದಾಂಬಾ ದೇವಿಯ ಹೂವಿನ ಕರಗ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ತಾವೆಲ್ಲರೂ ತಪ್ಪದೆ ಆಗಮಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ವಿಶೇಷ
ನಮಸ್ಕಾರ. ಈ ದಿನ ಮುಳಬಾಗಿಲು ಪುರಾಣ ಪ್ರಸಿದ್ಧಿ ಆಂಜನೇಯ ಸ್ವಾಮಿ ಬ್ರಹ್ಮರಥೋತ್ಸವ ಅಂಗವಾಗಿ ಈ ಕುಸ್ತಿ ಪಂದ್ಯಾವಳಿಗಳನ್ನು ಏರ್ಪಡಿಸಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಮೇಲೆ ಅಭಿಮಾನ ಇಟ್ಟು ಕುಸ್ತಿ ಪಂದ್ಯಾವಳಿಯ ಆಯೋಜಕರಾದಂಥ ನಮ್ಮ ಗಡಿ ಶಂಕರಣ್ಣವರ ನಾಯಕತ್ವದಲ್ಲಿ ಅವರ ಎಲ್ಲ ಸದಸ್ಯರು ನಮ್ಮನ್ನು ಆಹ್ವಾನಿಸಿದ್ದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಪಂದ್ಯಾವಳಿಯ ಕುಸ್ತಿ ಪಂದ್ಯಾವಳಿಯ ಗುರುಗಳಾದಂತಹ ನಮ್ಮ ಕೃಷ್ಣಪ್ಪನವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಗಡಿ ಶಂಕರಣ್ಣವರ ನಾಯಕತ್ವದಲ್ಲಿ ಇದು 93ನೇ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ನಿನ್ನೆಯಿಂದ ಇವತ್ತಿನವರೆಗೂ ಸುಮಾರು ಒಂದು 150 ಪಂದ್ಯಾವಳಿಗಳನ್ನು ನಡೆಸಿದ್ದಾರೆ. ನಾವು ಈಗ ಒಂದು ಅರ್ಧ ಗಂಟೆ ಒಂದು ಅವರಿಂದ ಕೂತ್ಕೊಂಡು ನೋಡ್ತಾ ಇದ್ವಿ. ತುಂಬ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಮಕ್ಕಳು ಆಡ್ತಾ ಇದ್ದಾರೆ. ನಮಗೆ ಆರೋಗ್ಯಕ್ಕೆ ಈ ಪಂದ್ಯಾವಳಿ ಕೂಡ ನಮಗೆ ಇಂಪಾರ್ಟೆಂಟು. ಯಾಕಂದರೆ ನಾವು ದೈಹಿಕವಾಗಿ ಶಿಕ್ಷಣ ಕೂಡ, ದೈಹಿಕ ಶಿಕ್ಷಣ ಕೂಡ ನಮಗೆ ಇಂಪಾರ್ಟೆಂಟು. ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ನಮಗೆ ಒಂದು ರೀತಿಯಲ್ಲಿ ಇದು ದೈಹಿಕ ಶಿಕ್ಷಣ ಇದ್ದಂಗೆ. ನಮಗೆ ದೇಹ ಗಟ್ಟಿಮುಟ್ಟಾಗುತ್ತೆ, ಆಮೇಲೆ ಆರೋಗ್ಯವಾಗಿ ಇರ್ತೀವಿ. ಇವೆಲ್ಲ ನಮ್ಮ ಕಲ್ಚರ್, ನಮ್ಮ ಇಂಡಿಯಾದ ಕಲ್ಚರ್. ಇವನ್ನು ಹಿಂದೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾವು ಅವರಲ್ಲಿ ವಿನಂತಿಸ್ಕೊಳ್ತೀವಿ. ಮುಂದೆ ಹಿಂದಿನ ದಿನಗಳಲ್ಲಿ ಈಗ ನಮ್ಮ ಹೋದ ವರ್ಷ ಆಮೇಲೆ ಒಂದು 10 ವರ್ಷದಿಂದ ಹೆಚ್ಚು ಕಮ್ಮಿ ನಮ್ಮ ಮಂಜಣ್ಣವರು ಇದಕ್ಕೆ ಪ್ರೋತ್ಸಾಹ ಮಾಡ್ತಿದ್ರು. ಅದೇ ರೀತಿ ಅವರ ಮಂಜಣ್ಣ, ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ನಾವು ಅವರ ಮಾರ್ಗದರ್ಶನದಂತೆ ನಾವು ಈ ಪಂದ್ಯಾವಳಿಗೆ ನಮ್ಮ ಕೈಲಾದಷ್ಟು ಪ್ರೋತ್ಸಾಹವನ್ನು ಮಾಡಿಕೊಂಡು ಬರ್ತಾಯಿದ್ದೀವಿ. ನಾನು ಮೊಟ್ಟ ಮೊದಲನೇದಾಗಿ ಈ ವರ್ಷನೇ ನಾನು ಬಂದಿದ್ದು. ಇದಕ್ಕೆ ಮೊದಲು ನಾನು ಪಂದ್ಯಾವಳಿಗೆ ಬಂದಿರಲಿಲ್ಲ. ಲಾಸ್ಟ್ ಇಯರ್ ಕರೆದಿದ್ರು, ಆದರೆ ನನ್ನ ಪರ್ಸನಲ್ ಪ್ರಾಬ್ಲಮ್ಸ್ ಏನೋ ಇರೋದ್ರಿಂದ, ನನ್ನ ವೈಯಕ್ತಿಕ ಪ್ರಾಬ್ಲಮ್ಗಳಿರೋದ್ರಿಂದ ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ನನ್ನ ಈ ಕಮಿಟಿಗೆ, ಈ ಪಂದ್ಯಾವಳಿ ಕುಸ್ತಿ ಪಂದ್ಯಾವಳಿ ಕಮಿಟಿಗೆ ನನ್ನ ಪ್ರೋತ್ಸಾಹ ಇರುತ್ತೆ. ಇದೇ ರೀತಿ ಇವರು ಮುಂದುವರಿಸ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಇದನ್ನು ಆಯೋಜನೆ ಮಾಡಿದ್ದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾಗಿ ಮುಳಬಾಗಿಲಲ್ಲಿ ಕ್ರೀಡಾಂಗಣಗಳಿದೆ ನೋಡಿ. ಈಗ ಮಳೆ ಬಂತು, ಹೊಲ ಕ್ರೀಡಾಂಗಣ ಇದ್ರೆ ಅದ್ರ ಕೆಲಸ ನಡೀತಾ ಇದೆ. ಆದ್ಯತೆ ನೀವು ಕ್ರೀಡಾಪಟುಗಳಿಗೆ ಹೆಚ್ಚಿನ ಆದ್ಯತೆ ಸರ್ಕಾರಗಳಿಂದ ಮುಳಬಾಗಿಲಿನಲ್ಲಿ ಒಂದು ಕ್ರೀಡಾ ಆಗ್ಬೇಕಾಗಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ನಾನು ಈ ಮಳೆ ನೋಡಿಬಿಟ್ಟು ಕುತ್ಕೊಂಡು ಡಿಸ್ಕಸ್ ಮಾಡ್ತಿದ್ದೆ, ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಿದ್ದೆ. ಹಿಂಗೆ ನೋಡ್ತಾ ಇದ್ದೀವಿ, ಆ ಕಡೆಯಿಂದ ಮಳೆ ಬರ್ತಾ ಇದೆ, ಈ ಮಳೆ ಬರ್ತಾ ಇದ್ರೆ ನೀರು ಹರಿತಾ ಇದೆ, 3-4 ಕಡೆಯಿಂದ ನೀರು ಹರಿತಾ ಇದೆ, ತುಂಬಿಕೊಂಡಿದೆ. ಇದಕ್ಕೇನಾದರೂ ವ್ಯವಸ್ಥೆ ಮಾಡಿದಾರಾ, ಪರ್ಯಾಯ ವ್ಯವಸ್ಥೆ ಮಾಡಿದಾರ ಅಂತ ನಾನು ಕೇಳ್ತಾ ಇದ್ದೀನಿ. ಈಗ ಕಮಿಟಿನ ಅವ್ರು ಇದ್ಕೊಂಡು 70 ಲಕ್ಷ ಸ್ಯಾಂಕ್ಷನ್ ಆಗಿದೆ. ಇದಕ್ಕೆ ಇಂಜಿನಿಯರ್ ಹತ್ರ ನಾವು ಯಾವ ಥರ ಮಾಡಬೇಕು, ಈ ನೀರು ಬರೋದನ್ನು ಯಾವ ಥರ ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅವರು ನನಗೆ ಹೇಳ್ತಿದ್ರು. ಆ ಇಂಜಿನಿಯರ್ ಹತ್ರ ಏನೋ ಕೊಟೇಶನ್ ಹಾಕ್ಸ್ತೀವಿ ಅಂತ ಹೇಳ್ತಿದ್ರು. ಮುಂದಿನ ದಿನಗಳಲ್ಲಿ ಏನಾದರೂ ಅವಶ್ಯಕತೆ ಇದ್ದರೆ ನಾವು ಕೂಡ ಸರ್ಕಾರಕ್ಕೆ ನಾವು ಶಿಫಾರಸನ್ನು ಕಳಿಸ್ತೀವಿ, ನಮ್ಮ congress ಪಕ್ಷದಿಂದ ಬೇಕಾದರೆ ನಾವು ಶಿಫಾರಸು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.